ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಶಿವನ ತಂದೆ ತಾಯಿ ಯಾರು? ಶಿವನನ್ನು ಪೂಜಿಸುವಾಗ ಆತನ ಕುಟುಂಬವನ್ನು ಪೂಜಿಸುವುದು ವಾಡಿಕೆ. ಪಾರ್ವತಿ, ಗಣೇಶ ಮತ್ತು ಕಾರ್ತಿಕೇಯರು ಮಾತ್ರ ಶಿವನ ಕುಟುಂಬವೆಂಬುದು ಹಲವರಿಗೆ ತಿಳಿದಿದೆ. ಆದರೆ ಶಿವನಿಗೂ ತಂದೆ ತಾಯಿ ಇದ್ದಾರೆ. ಹಾಗಾದರೆ ಶಿವನ ತಂದೆ ತಾಯಿ ಯಾರು? ಸ್ನೇಹಿತರೆ, ಮಹಾಶಿವನ ತಂದೆ ತಾಯಿ ಹಾಗೂ ಶಿವನ ಕುಟುಂಬದ ಬಗ್ಗೆ ಹಾಗೂ ಶಿವನ ಪೋಷಕರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಮಹಾಶಿವನನ್ನು ದೇವಾದಿದೇವ, ಮಹಾದೇವ, ಪರಶಿವ, ಪರಮೇಶ್ವರ ಹೀಗೆ ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ. ಶಿವ ಪೂಜೆಯನ್ನು ಮಾಡುವುದರಿಂದ ಜೀವನದ ಪ್ರತಿಯೊಂದು ಸಮಸ್ಯೆಗಳು ದೂರಾಗುತ್ತದೆ. ಶಿವನ ಆಶೀರ್ವಾದವು ಭಕ್ತರಿಗೆ ಸಂಪತ್ತು ಸಮೃದ್ಧಿಯನ್ನು ಕರುಣಿಸುತ್ತದೆ. ಶಿವನನ್ನು ಪೂಜಿಸುವಾಗ ಆತನ ಇಡೀ ಕುಟುಂಬವನ್ನು ಪೂಜಿಸಲಾಗುತ್ತದೆ. ಇದರಲ್ಲಿ ಶಿವನ ಪತ್ನಿಯಾದ ಪಾರ್ವತಿ ದೇವಿಯನ್ನು ಹಾಗೂ ಮಕ್ಕಳಾದ ಕಾರ್ತಿಕೇಯ ಮತ್ತು ಗಣೇಶನನ್ನು ಪೂಜಿಸಲಾಗುತ್ತದೆ. ಸ್ನೇಹಿತರೆ, ಆದರೆ ಶಿವನ ಪೋಷಕರ ಕುರಿತು ಸಾಕಷ್ಟು ಜನರಿಗೆ ತಿಳಿದಿಲ್ಲ. ಶಿವ ಮಹಾಪುರಾಣದಲ್ಲಿ ನಾವು ಶಿವ ಮತ್ತು ಆತನ ಪೋಷಕರ ಕುರಿತು ಸಾಕಷ್ಟು ವಿಚಾರಗಳನ್ನು ತಿಳಿದುಕೊಳ್ಳಬಹುದು. ಸ್ನೇಹಿತರೆ, ಶ್ರೀಮದ್ ದೇವಿ ಮಹಾಪುರಾಣದ ಪ್ರಕಾರ ಒಮ್ಮೆ ಮಹಾವಿಷ್ಣು ಮತ್ತು ಬ್ರಹ್ಮದೇವರ ನಡುವೆ ಯಾವುದೋ ಒಂದು ವಿಚಾರದ ಸಲುವಾಗಿ ದೊಡ್ಡ ಜಗಳ ನಡೆಯುತ್ತದೆ. ಆಗ ಬ್ರಹ್ಮದೇವರು ಮಹಾವಿಷ್ಣುವನ್ನು ಕುರಿತು, ನಾನೇ ನಿನ್ನ ತಂದೆ, ನೀನು ನನ್ನಿಂದಲೇ ಈ ಲೋಕಕ್ಕೆ ಬಂದಿರುವೆ ಎಂದು ಹೇಳುತ್ತಾನೆ. ಇದರ ಕುರಿತು ಇಬ್ಬರ ನಡುವೆ ಸಾಕಷ್ಟು ವಾಗ್ವಾದಗಳು ನಡೆಯುತ್ತದೆ. ಆದರೆ ಈ ಪ್ರಶ್ನೆಯ ಕುರಿತು ಇಬ್ಬರಲ್ಲೂ ಸರಿಯಾದ ಉತ್ತರ ಇರಲಿಲ್ಲ. ಸ್ನೇಹಿತರೆ, ಇವರಿಬ್ಬರ ನಡುವೆ ನಡೆಯುತ್ತಿರುವ ಜಗಳವನ್ನು ಅಥವಾ ವಾಗ್ವಾದವನ್ನು ನಿಲ್ಲಿಸುವ ಸಲುವಾಗಿ ಸದಾಶಿವನು ಆ ಸ್ಥಳಕ್ಕೆ ಧಾವಿಸುತ್ತಾನೆ. ಮಹಾವಿಷ್ಣು ಮತ್ತು ಬ್ರಹ್ಮದೇವನನ್ನು ಕುರಿತು ಸದಾಶಿವನು, ಮಕ್ಕಳೇ, ನಾನು ನಿಮ್ಮನ್ನು ಬ್ರಹ್ಮಾಂಡದ ಸೃಷ್ಟಿಗಾಗಿ ಮತ್ತು ಬ್ರಹ್ಮಾಂಡದ ರಕ್ಷಣೆಗಾಗಿ ಇಲ್ಲಿಗೆ ಕಳುಹಿಸಿದ್ದೇನೆ ಮತ್ತು ಶಿವನನ್ನು ಲೋಕದ ವಿನಾಶಕ್ಕಾಗಿ ಕಳುಹಿಸಿದ್ದೇನೆ ಎಂದು ಸದಾಶಿವನು ಮಹಾವಿಷ್ಣು ಮತ್ತು ಬ್ರಹ್ಮ ದೇವರಿಗೆ ಹೇಳುತ್ತಾನೆ. ಸ್ನೇಹಿತರೆ, ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ ಶಿವನ ತಂದೆ ಸದಾಶಿವ ಮತ್ತು ತಾಯಿ ಅಷ್ಟಂಗಿ ದೇವಿ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಪಾರ್ವತಿ ದೇವಿಯನ್ನು ಪರಶಿವನ ಪತ್ನಿ ಅಥವಾ ಅರ್ಧಾಂಗಿ ಎಂದು ಕರೆಯಲಾಗುತ್ತದೆ. ಪಾರ್ವತಿ ಶಿವನನ್ನು ತನ್ನ ಪತಿಯನ್ನಾಗಿ ಪಡೆದುಕೊಳ್ಳುವುದಕ್ಕಾಗಿ ಕಠಿಣ ತಪಸ್ಸನ್ನು ಮಾಡಿದವಳು. ಸ್ನೇಹಿತರೆ, ಗಣೇಶ ಶಿವ ಮತ್ತು ಪಾರ್ವತಿ ದೇವಿಯ ಮಗ.
ಈತನನ್ನು ಮೊದಲ ಪೂಜಿಪನೆಂದು ಕರೆಯಲಾಗುತ್ತದೆ. ಪಾರ್ವತಿ ದೇವಿಯು ಗಣೇಶನನ್ನು ಸೃಷ್ಟಿಸಿದಳು ಎಂದು ಕಥೆಯಲ್ಲಿ ಹೇಳಲಾಗಿದೆ. ಆರಂಭದಲ್ಲಿ ಗಣೇಶ ದೇವರಂತೆ ಸಾಮಾನ್ಯ ಮುಖವನ್ನು ಹೊಂದಿದ್ದನು. ಶಿವನ ಕೋಪಕ್ಕೆ ಗುರಿಯಾಗಿ ಆನೆಯ ಮುಖವನ್ನು ಹೊಂದಬೇಕಾಯಿತು. ಸ್ನೇಹಿತರೆ, ಕಾರ್ತಿಕೇಯನು ಕೂಡ ಶಿವ ಮತ್ತು ಪಾರ್ವತಿಯ ಮಗ. ಈತನನ್ನು ಸುಬ್ರಹ್ಮಣ್ಯ ಎಂತಲೂ ಕರೆಯಲಾಗುತ್ತದೆ. ಈತ ನವಿಲಿನ ಮೇಲೆ ಕುಳಿತುಕೊಂಡು ಲೋಕ ಸಂಚಾರವನ್ನು ಮಾಡುತ್ತಾನೆ. ಪೂಜಿಸುವಾಗ ಶಿವನ ಸಂಪೂರ್ಣ ಕುಟುಂಬವನ್ನು ಪೂಜಿಸುವ ಸಂಪ್ರದಾಯವಿದೆ. ಶಿವನೊಂದಿಗೆ ನಾವು ಆತನ ಸಂಪೂರ್ಣ ಕುಟುಂಬವನ್ನು ಪೂಜಿಸುವುದರಿಂದ ಶೀಘ್ರದಲ್ಲೇ ಪೂಜೆಯ ಫಲವನ್ನು ಪಡೆದುಕೊಳ್ಳಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಶಿವನ ತಂದೆ ತಾಯಿ ಹಾಗೂ ಶಿವನ ಕುಟುಂಬದ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿದುಕೊಂಡಿವಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.